ಹಾಯ್ ಫ್ರೆಂಡ್ಸ್, ಎಲ್ರೂ ಹೇಗಿದ್ದೀರಾ? ನಿಮ್ಗೆ ಮೈಂಡಲ್ಲಿ ನೆಗೆಟಿವ್ ಥಾಟ್ಸ್ ಬರ್ತಾ ಇದೆಯಾ? ನೀವು ಬೇಡ ಬೇಡ ಅಂದ್ರೂ ನಿಮಗ್ ಯಾವಾಗ್ಲೂ ನೆಗೆಟಿವಿಟಿನೇ ಕಾಡ್ತಾ ಇದೆಯಾ? ಹಾಗಿದ್ರೆ ಇದ್ರಿಂದ ನಾವು ಹೇಗ್ ಹೊರಗ್ ಬರೋದು? ಇವತ್ತು ನಾವು ನೆಗೆಟಿವಿಟಿಯಿಂದ ಹೇಗೆ ನಾವು ದೂರ ಇರಬಹುದು, ನಾವು ಏನೇ ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ನಮ್ಮನ್ನ ನೆಗೆಟಿವಿಟಿ ಕಾಡೋದಿಲ್ಲ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ನೆಗೆಟಿವಿಟಿ ಅನ್ನೋದು ಒಂದು ಭೂತ ಇದ್ಹಾಗೆ. ಆದ್ರೆ ನಾವಿದ್ರಿಂದ ಹೊರಗ್ ಬರೋದು ಕಷ್ಟ ಅಲ್ಲ, ಬಟ್ ಇದಕ್ಕೆ ಪ್ರಾಕ್ಟೀಸ್ ಬೇಕು. ಇದು ಒಂದು ದಿನದಲ್ಲಿ ಆಗುವಂಥದ್ದಲ್ಲ. ಇವತ್ತು ನಾನಿಲ್ಲಿ ಪ್ರಾಕ್ಟಿಕಲಿ ವರ್ಕ್ ಆಗೋ ಒಂದಿಷ್ಟು ಟಿಪ್ಸ್ಗಳನ್ನ ಕೊಡ್ತಾ ಹೋಗ್ತೀನಿ. ಮೊದಲಿಗೆ ಮಾರ್ನಿಂಗ್ ನಾವು ನಮ್ಮ ಮೈಂಡನ್ನ ಕ್ಲೀನ್ ಅಪ್ ಮಾಡ್ಕೊಳ್ಳುವಂಥದ್ದು. ಅಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಆ ಭಗವಂತನ ನೆನೆಸ್ಕೊಂಡು, ಯಾವುದೇ ರೀತಿಯಾದ ಕಲ್ಮಶನ ಮನಸ್ಸಲ್ಲಿ ಇಟ್ಕೊಳ್ದೆ, ನಾನು ನನ್ನ ಮನಸ್ಸಿಗೆ, ನನ್ನ ಆತ್ಮಸಾಕ್ಷಿಗೆ ನಿಯತ್ತಾಗಿರ್ತೀನಿ ಅಂತ ನಿಮ್ ಮನಸ್ಸಲ್ಲಿ ನೀವೇ ಹೇಳ್ಕೊಳ್ಳುವಂಥದ್ದು. ಇದ್ರಿಂದ ನಿಮ್ಮ ಮನಸ್ಸು ನಿಮ್ಮ ಕಂಟ್ರೋಲಲ್ಲಿ ಬರಲು ಸಾಧ್ಯ ಆಗತ್ತೆ. ಹಾ, ಆದ್ರೆ ಇದು ಒಂದು ದಿನದಲ್ಲಿ ಆಗುವಂಥದ್ದಲ್ಲ. ಇದಕ್ಕೆ ನಮ್ಮ ನಿರಂತರ ಪ್ರಯತ್ನ ಬೇಕು. ಎರಡನೇ ಪಾಯಿಂಟ್ ಏನಂದ್ರೆ, ನಿಮ್ಗೆ ಯಾವುದರಲ್ಲಿ ಟ್ರಿಗರ್ ಆಗ್ತಿದೆ ಮತ್ತೆ ಯಾರಿಂದ ಟ್ರಿಗರ್ ಆಗ್ತಿದೆ ಅಂತ ಐಡೆಂಟಿಫೈ ಮಾಡಿ. ಅಂದ್ರೆ ಯಾರಿಂದ ಅಥವಾ ಯಾವುದರಿಂದ ನಿಮ್ಗೆ ನೆಗೆಟಿವ್ ಕಾಡ್ತಿದೆ? ಒಂದಷ್ಟು ಜನರಿಂದನಾ ಅಥವಾ ಒಂದಷ್ಟು ವಾಟ್ಸ್ಆ್ಯಪ್ ಸ್ಟೇಟಸಸ್ನಿಂದನಾ ಅಥವಾ ಸೋಷಿಯಲ್ ಮೀಡಿಯಾದಿಂದನಾ? ನೀವಿದನ್ನ ಐಡೆಂಟಿಫೈ ಮಾಡಿದ್ರಿ ಅಂದ್ರೆ ಅರ್ಧ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಅಂತ ಅರ್ಥ. ನಿಮ್ಗೆ ಯಾವುದ್ರಿಂದ ಟ್ರಿಗರ್ ಆಗ್ತಿದೆ ತಿಳ್ಕೊಂಡ್ಮೇಲೆ ಅದರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ. ಆಗ ನೀವು ಸ್ವಲ್ಪನಾದ್ರೂ ನೆಗೆಟಿವಿಟಿಯಿಂದ ಹೊರಗ್ ಬರ್ತೀರಾ. ಮೂರನೇ ಪಾಯಿಂಟ್ ಏನಂದ್ರೆ, ಕಂಪೇರ್ ಮಾಡೋ ಹ್ಯಾಬಿಟ್ನ ಸ್ಟಾಪ್ ಮಾಡಿ. ಏನಂದ್ರೆ, ನೆಗೆಟಿವಿಟಿ ಬರೋದೇ ನಾವು ಮಾಡೋ ಕಂಪ್ಯಾರಿಸನ್ನಿಂದ. ಅವಳು ಹಾಗಿದ್ದಾಳೆ, ನಾನ್ ಹೀಗಿದ್ದೀನಿ. ಅವಳ ಮನೆ ಎಷ್ಟು ಚೆನ್ನಾಗಿದೆ, ಬಟ್ ನನ್ ಮನೆ ಹಾಗಿಲ್ಲ. ಅವಳು ಎಷ್ಟು ಪರ್ಫೆಕ್ಟ್, ಬಟ್ ನಾನಿಲ್ಲ. ಈ ಥರ ಕಂಪ್ಯಾರಿಸನ್ನ ಯಾವತ್ತೂ ಮಾಡ್ಬೇಡಿ. ರಿಯಾಲಿಟಿ ಏನಂದ್ರೆ, ಎಲ್ಲರ ಲೈಫಲ್ಲೂ ಸ್ಟ್ರಗಲ್ ಇರುತ್ತೆ. ಬಟ್ ಒಬ್ಬೊಬ್ರು ತೋರಿಸ್ಕೊಳ್ತಾರೆ, ಒಬ್ಬೊಬ್ರು ತೋರಿಸ್ಕೊಳ್ಳಲ್ಲ. ಹಂಗಾಗಿ ನಿಮ್ ಹತ್ರ ಏನಿದೆಯೋ ಅದಕ್ಕೆ ಗ್ರ್ಯಾಟಿಟ್ಯೂಡ್ ತೋರಿಸ್ತಾ ಇರೋದ್ರಲ್ಲೇ ಹ್ಯಾಪಿಯಾಗಿರಿ. ನಾಲ್ಕನೇ ಪಾಯಿಂಟ್ ಏನಂದ್ರೆ, ನಿಮ್ಮ ಬಾಡಿನ ಯಾವಾಗ್ಲೂ ಬ್ಯುಸಿಯಾಗಿಟ್ಕೊಳ್ಳಿ. ಬಾಡಿ ಬ್ಯುಸಿ ಇದ್ರೆ ಮೈಂಡ್ ಸಹ ಬ್ಯುಸಿ ಇರುತ್ತೆ. ಆಗ ನಮ್ಗೆ ಅನ್ನೆಸೆಸರಿ ಥಾಟ್ಸ್ ಬರೋದು ಕಡಿಮೆ ಆಗುತ್ತೆ. ಮೈಂಡ್ ಬ್ಯುಸಿ ಇಲ್ದೇ ಇರುವಾಗ ನೆಗೆಟಿವಿಟಿ ಹೆಚ್ಚಾಗುತ್ತೆ. ಹಂಗಾಗಿ ನಾವು ಯಾವಾಗ್ಲೂ ಏನಾದ್ರೂ ಒಂದು ಕೆಲ್ಸನ ಮಾಡ್ತಾ ಇದ್ರೆ ನಾವು ಬ್ಯುಸಿಯಾಗಿರೋದಲ್ದೆ ಆಕ್ಟಿವ್ ಆಗಿ ಕೂಡ ಇರ್ತೀವಿ. ಜೊತೆಗೆ ಪಾಸಿಟಿವ್ನೆಸ್ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಐದನೇ ಪಾಯಿಂಟ್ ಏನಂದ್ರೆ, ನಿನ್ನ ಲೈಫಲ್ಲಿ ನಿನ್ನ ಮನಸ್ಸನ್ನ ಹಾಗೆ ನಿನ್ನ ಮನಸ್ಸಿನ ಭಾವನೆಗಳನ್ನ ಕಂಟ್ರೋಲ್ ಮಾಡೋಕಾಗೋದು ನಿನ್ನಿಂದ ಮಾತ್ರ ಸಾಧ್ಯ ಆಗ್ಬೇಕು. ನಿನ್ನ ಮನಸ್ಸಿನ ಕಂಟ್ರೋಲ್ನ ಯಾರ ಕೈಯಲ್ಲೂ ಕೂಡ ಕೊಡ್ಬೇಡ. ನಾವು ಜನ ಏನ್ ಥಿಂಕ್ ಮಾಡ್ತಾರೆ, ರಿಲೇಟಿವ್ಸ್ ಏನ್ ಅನ್ಕೊಳ್ತಾರೆ, ಸೊಸೈಟಿ ಏನ್ ಹೇಳತ್ತೆ, ಇದ್ಯಾವುದನ್ನು ತಲೆಗ್ ಹಾಕೊಳ್ದೆ ನಮ್ಮ ಮನಸ್ಸಿಗೆ ಅನ್ನಿಸಿದನ್ನ ಮಾಡ್ತಾ ಹೋಗ್ತಾ ಇರ್ಬೇಕು. ಅವನ್ನೆಲ್ಲ ನಾವು ಕಂಟ್ರೋಲ್ ಮಾಡೋಕಾಗೋದಿಲ್ಲ. ಅದನ್ನೆಲ್ಲ ಅದರ ಪಾಡಿಗೆ ಬಿಟ್ಟು ನಮ್ಮ ದಾರಿಯಲ್ಲಿ ನಾವು ಸಾಗ್ತಾ ಇರ್ಬೇಕು.
ನಮ್ಮ ಕಂಟ್ರೋಲಲ್ಲಿ ಇರೋದು ಒಂದೇ, ಅದು ನಮ್ಮ ರಿಯಾಕ್ಷನ್ ಒಂದೇ. ಪಾಯಿಂಟ್ ನಂಬರ್ 6 ಏನಂದ್ರೆ, positive surroundings plus positive people ಜೊತೆಗೆ ಆದಷ್ಟು ನಾವಿರುವಂತಹದ್ದು. ನಮಗೆ ಆಗ್ಲೇ ಗೊತ್ತಾಗುತ್ತೆ ಯಾರ್ ಪಾಸಿಟಿವ್, ಯಾರ್ ನೆಗೆಟಿವ್ ಅಂತ. ನಿಮಗೆ ಎಲ್ಲಿ ಪಾಸಿಟಿವ್ ಫೀಲ್ ಆಗುತ್ತೋ ಅಲ್ಲಿ ಆದಷ್ಟು ಟೈಮ್ ಸ್ಪೆಂಡ್ ಮಾಡಿ. ನೆಗೆಟಿವ್ ಪೀಪಲ್ ಜೊತೆಗೆ ಇದ್ರೆ ನಮ್ಮ ಎನರ್ಜಿ ಡೌನ್ ಆಗೋದು guarantee. So try to stay with positive people. ಹಾಗೆ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಫೈಂಡ್ ಮಾಡೋ ಜನಗಳ ಜೊತೆಗೆ, ಹಾಗೆ ಕೈಂಡ್ ಪೀಪಲ್, ಹಾಗೆ ಮೋಟಿವೇಟೆಡ್ ಪೀಪಲ್, ಅಂಥವರ ಜೊತೆಗೆ ನಿಮ್ಮ ಸಮಯವನ್ನ ಕಳೀರಿ. ನೆಕ್ಸ್ಟ್ ಪಾಯಿಂಟ್ ನಂಬರ್ 7, ನಿಮಗೆ ನೀವು ಹೇಳ್ಕೊಳ್ಳಿ. ಏನಂತ ಅಂದ್ರೆ, ನಾನು ಯಾವಾಗ್ಲೂ ಕಾಮ್ ಆಗಿ, ಕೂಲ್ ಆಗಿ ಯೋಚನೆ ಮಾಡ್ತೀನಿ. ನನಗೆ ನನ್ನ ಲೈಫ್ಲಿ ವ್ಯಾಲ್ಯೂ ಇದೆ. ನೆಗೆಟಿವ್ ಎನರ್ಜಿ ನನ್ನನ್ನ ಸ್ವಲ್ಪವೂ ಎಫೆಕ್ಟ್ ಮಾಡೋದಿಲ್ಲ ಅಂತ ಹೇಳ್ಕೊಂಡಾಗೆ ನಿಮ್ಮಲ್ಲೇ ನೀವು ಒಂದು ಕಾನ್ಫಿಡೆನ್ಸ್ನ ಬೆಳೆಸ್ಕೊಳ್ತೀರಾ. ಹಾಗೆ ನಿಮ್ ಮೈಂಡ್ ಯಾವಾಗ್ಲೂ ಪಾಸಿಟಿವ್ ಆಗಿ ಯೋಚನೆ ಮಾಡುತ್ತೆ. ಇದು ಮೈಂಡ್ಗನ ಸ್ಲೋಲಿ ಪ್ರೋಗ್ರಾಮಿಂಗ್ ಆಗೋ ಥರ ಮಾಡುತ್ತೆ. Point number 8, most important: sleep plus rest equal to positive mind. Good sleep is mandatory. ನಮ್ಮ ಮೈಂಡ್ಗೆ ರೆಸ್ಟ್ ಅನ್ನೋದು ತುಂಬಾನೇ ಮುಖ್ಯ. ಹಂಗಾಗಿ ಅದಕ್ಕೂ ರೆಸ್ಟ್ ಕೊಡಿ, ಸರಿಯಾಗಿ ನಿದ್ದೆ ಮಾಡೋದು ಮಸ್ಟ್. ನೆಗೆಟಿವಿಟಿ ಬರೋದು ನಾರ್ಮಲ್, ಬಟ್ ಅದನ್ನ ಅಲೋ ಮಾಡೋದು ಬಿಡೋದು ನಮ್ಮ ಕಂಟ್ರೋಲಲ್ಲಿರುತ್ತೆ ಅಲ್ವಾ? ಈ ಎಲ್ಲಾ ಟಿಪ್ಸ್ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.